Janata Dal ಬಂದ ಮೇಲೆ ಒಬ್ಬರನ್ನ ನಮ್ಮ ಪಕ್ಷ ಪ್ರಧಾನಿಯಾಗಿ ನೋಡಿದ್ದೇವೆ, ಇಬ್ಬರನ್ನ ಮುಖ್ಯಮಂತ್ರಿಯಾಗಿ ಎರಡು ಸಲ ನೋಡಿದ್ದೇವೆ, ಮತ್ತು ಹಲವಾರು ಜನ ಮಂತ್ರಿ ಮಹೋದಯರನ್ನು ಕೂಡ ನಾವು ನಮ್ಮ ಪಕ್ಷದಲ್ಲಿ ಕಂಡಂಥದ್ದು ಕೂಡ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈ ನಿಟ್ಟಿನಲ್ಲಿ ಜನತಾದಳ ಅಂದರೆ ನಿಮಗೆಲ್ಲ ಗೊತ್ತು, ಜನತಾದಳ ಅಂದರೆ ಇದೊಂದು ಕಾರ್ಖಾನೆ ಇದ್ದಂಗೆ. ರಾಜಕೀಯವಾಗಿ ಇಲ್ಲೆಲ್ಲರೂ ಕೂಡ ಟ್ರೈನಿಂಗ್ ಸೆಂಟ್ರು, ಇಲ್ಲಿ ಕಲ್ತ್ಕೊತಾರೆ, ಬೇರೆ ಪಕ್ಷಕ್ಕೆ ಹೋಗುವಂಥವ್ರನ್ನ ಹಲವಾರು ಜನ ನೋಡಿದ್ದೇವೆ. ಆದರೂ ಕೂಡ ಯಾರು ಕೂಡ ಜನತಾದಳ ಮುಗಿಸ್ತೀನಿ ಮತ್ತೊಂದು ಅಂತಕ್ಕಂಥ ಹೇಳಿದವ್ರಿಗೆ ನಿರಾಶೆ ಆಗಿರೋದೇ ಬಿಟ್ಟರೆ ಖಂಡಿತ ಅವ್ರು ಯಾರು ಕೂಡ ಇದರಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಈ ನಿಟ್ಟಿನಲ್ಲಿ ಜನತಾದಳ ಬೆಳೆದು ಬಂದಿದೆ, ಅದರದೇ ಆದಂಥ ಅಸ್ತಿ ಅಸ್ತಿತ್ವ. ಇದು ಅಸ್ತಿತ್ವ ಎಲ್ಲಿಂದ ಬಂದಿದೆ ಅಂದರೆ ದೇವೇಗೌಡರು ಹಾಕಿರ್ತಕ್ಕಂಥ ಬುನಾದಿ. ಇವತ್ತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರು ನೀವೆಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಯಾವತ್ತೂ ಕೂಡ ದೃಢಿಗೆ ದೃಢ ದೃಢಿಗೆಡದೆ ಇವತ್ತು ಪಕ್ಷದ ಯಾವುದೇ ಒಂದು ಚುನಾವಣೆ ಆಗ್ಬೋದು, ಯಾವುದೇ ಒಂದು ಅಭ್ಯರ್ಥಿ ಆಗ್ಬೋದು, ಅವರೆಲ್ಲರ ಪರವಾಗಿ ನಿಂತು ಅಲ್ಲಿ ಹೋರಾಟವನ್ನು ಮಾಡಿ ಪಕ್ಷದ ಅಸ್ತಿತ್ವವನ್ನು ಉಳಿಸ್ಕೊಂಬಂದಿರ್ತಕ್ಕಂಥದ್ದು ನಮ್ಮ ನಿಷ್ಠಾವಂತ ಕಾರ್ಯಕರ್ತರು. ಇದನ್ನು ನಾವೆಲ್ಲರೂ ಕೂಡ ಬೆಳೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ಇವತ್ತು ಜನತಾದಳ ಮುಂದೆ ಸಾಗ್ತಾ ಇದೆ. ಇವ ಈ ದೃಷ್ಟಿನಲ್ಲಿ ನಾವೀಗ ಬರ್ತಕ್ಕಂಥ ಇಪ್ಪತ್ತೊಂದನೇ ತಾರೀಕು ಸಂಜೆ ನಾವು ಈ ಕಾ ಒಂದು ರಜತ ಮಹೋತ್ಸವದ ಕಾರ್ಯಕ್ರಮವನ್ನು ಚಾಲನೆ ನೀಡ್ತಕ್ಕಂಥ ದೃಷ್ಟಿನಲ್ಲಿ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಧ್ವಜಾರೋಹಣ ಸಂಜೆ ನಾಲ್ಕೂವರೆಗೆ, ನಂತರ ಐದು ಐದು ಗಂಟೆಗೆ ಎಲ್ಲ ಒಂದು ಪ್ರದರ್ಶನ, ಇಪ್ಪತ್ತೈದು ವರ್ಷಗಳ ಬೆಳೆದು ಬಂದಂಥ ಹಾದಿನ ಇಲ್ಲಿ ಪ್ರದರ್ಶನ ಮಾಡೋದಕ್ಕೆ ಪಕ್ಷದ ಕಚೇರಿ ಒಳಗೂ ಕೂಡ ಒಂದು ವ್ಯವಸ್ಥೆಯನ್ನು ಎಲ್ಲ ಪಕ್ಷದ ವರಿಷ್ಠರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಅದಾದ ನಂತರ ಮತ್ತೆ ವಿವಿಧ ರಾಜ್ಯಗಳಿಂದ ಎಲ್ಲ ಪಕ್ಷದ ಮುಖಂಡರುಗಳು ಮುಖ್ಯಸ್ಥರುಗಳು ಕೂಡ ಬಂದು ಅದು ಕೂಡ ಒಂದು ಸಭೆಯೂ ಕೂಡ ಜರುಗ್ತದೆ ಸಂಜೆ ಆರು ಗಂಟೆಗೆ, ಆರೂವರೆಗೆ. ನಂತರ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಇವತ್ತು ಹನ್ನೊಂದು ಗಂಟೆಗೆ ಇಲ್ಲಿ ಸನ್ಮಾನ್ಯ ದೇವೇಗೌಡರ ಒಂದು ಉಪಸ್ಥಿತಿನಲ್ಲಿ ಇವತ್ತು ಕುಮಾರಸ್ವಾಮಿ ಅವರ ಸನ್ಮಾನ್ಯ ಕೇಂದ್ರ ಸಚಿವರಾದಂಥ ಕುಮಾರಣ್ಣವರ ಉಪಸ್ಥಿತಿನಲ್ಲಿ ಇವತ್ತು ಒಂದು ಸಭೆನೂ ಕೂಡ ಜರುಗ್ತದೆ. ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲ ಕಾರ್ಯಕರ್ತರು ಮುಖ್ಯ ಮುಖಂಡರುಗಳು ಕೂಡ ಆಗಮಿಸಿ ಈ ಒಂದು ರಜತ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತಕ್ಕಂಥದ್ದು ಕೂಡ ಮನವಿಯನ್ನು ಮಾಡ್ಕೋತೇನೆ. ಅದು ಖಂಡಿತ ಈ ಜಾಗ ಸಾಕಾಗ್ಲ ಸಾಕಾಗಲ್ಲ, ಯಾಕೆಂದರೆ ಕಾರ್ಯಕರ್ತರು ಅಷ್ಟು ಹುಮ್ಮಸ್ಸಿನಲ್ಲಿದ್ದಾರೆ. ನಮ್ಮ ಪಕ್ಷದ ಬಗ್ಗೆ ಯಾವತ್ತೂ ಕೂಡ ಅಧಿಕಾರ ಇರಲಿ ಬಿಡಲಿ, ನಮ್ಮ ಪಕ್ಷದ ಕಾರ್ಯಕರ್ತರು ಯಾವತ್ತೂ ಕೂಡ ಧೈರ್ಯಗೆಡದೆ ಇವತ್ತು ಎಲ್ಲ ಹೋರಾಟಗಳು ಎಲ್ಲ ಕಾರ್ಯಕ್ರಮಗಳು ಕೂಡ ಭಾಗಿಯಾಗ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಆ ನಿಟ್ಟಿನಲ್ಲಿ ಇಲ್ಲಿ ಸಾಂಕೇತಿಕವಾಗಿ ನಾವು ಈ ಇಪ್ಪತ್ತೈದು ವರ್ಷದ ಆಚರಣೆಯನ್ನು ಮಾಡೋದ್ರ ಮುಖಾಂತರ ಜನವರಿ ಅಂತ್ಯದಲ್ಲಿ ಒಂದು ನಿಗದಿಯನ್ನು ವೇಳೆಯನ್ನು ನಿಗದಿ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಬೃಹತ್ ಸಭೆನೂ ಕೂಡ ಮಾಡಬೇಕು ಅಂತಕ್ಕಂಥದ್ದು ಆಲೋಚನೆ ಪಕ್ಷದಲ್ಲಿದೆ. ಅದನ್ನು ಖಂಡಿತ ಮಾಡಿ ಎಲ್ಲರನ್ನೂ ಕೂಡ ಅಲ್ಲಿ ಸೇರಿಸ್ಕೊಂಡು ನಮ್ಮದೇ ಆದಂಥ ನಮ್ಮ ಪಕ್ಷದ ಒಂದು ಸಿದ್ಧಾಂತ, ನಮ್ಮ ಪಕ್ಷದ ಒಂದು ಸಂದೇಶವನ್ನು ಅವತ್ತು ಇಡೀ ರಾಜ್ಯಕ್ಕೆ ಕೊಟ್ಟು ಮುಂಬರ್ತಕ್ಕಂಥ ಯಾವುದೇ ಚುನಾವಣೆಗಳಿರ್ಬೋದು, ಎಲ್ಲ ಚುನಾವಣೆಗಳು ಕೂಡ ಪಕ್ಷ ಸನ್ನದ್ಧವಾಗಿ ಸಜ್ಜಾಗಿ ನಿಂತು ಇವತ್ತು ಕೆಳ ಹಂತದಿಂದ ಪ ಗ್ರಾಮ ಪಂಚಾಯತಿಯಿಂದ ಮತ್ತು ಪುರಸಭೆ ಆಯಿತು, ಮತ್ತು ನಗರಸಭೆಗಳಿರ್ಬೋದು, ಮತ್ತು ಮಹಾನಗರ ಪಾಲಿಕೆ ಎಲ್ಲ ಚುನಾವಣೆಗಳು, ತದನಂತರ ವಿಧಾನಸಭೆ, ಲೋಕಸಭೆ ಎಲ್ಲದರಲ್ಲೂ ಕೂಡ ನಾವು ಇವಾಗ ನಮ್ಮ ಅಭ್ಯರ್ಥಿಗಳನ್ನ ನಿಲ್ಲಿಸಿ ಅದರಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ನಾವೆಲ್ಲರೂ ಕೂಡ ಸಜ್ಜಾಗ ನಿಟ್ಟಿನಲ್ಲಿ ಒಂದು ಸಂದೇಶವನ್ನು ಜನವರಿ ಹಂತದಲ್ಲಿ ಒಂದು ಬೃಹತ್ ಸಭೆಯನ್ನು ಮಾಡೋದ್ರ ಮುಖಾಂತರ ಕೊಡಲಿಕ್ಕೆ ಏನು ಬ ನಾವೆಲ್ಲರೂ ಕೂಡ ಸಜ್ಜಾಗಿದ್ದೇವೆ. ಖಂಡಿತ ಇದೆಲ್ಲದಕ್ಕೂ ಕೂಡ ಪಕ್ಷದ ಕಾರ್ಯಕರ್ತರು ಭಾಗಿಯಾಗಿ ಇವತ್ತು ಈ ಒಂದು ರಜತ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕು ಅಂತ ತಮ್ಮೆಲ್ಲರನ್ನೂ ಕೂಡ ಮುಕ್ತ ಮನಸ್ಸಿಂದ ಆಹ್ವಾನ ಮಾಡ್ತಿದ್ದೀನಿ. ನಮಸ್ಕಾರ.